ಕಾಂಡ ಇಪ್ಪತ್ತನೇ ಅಧ್ಯಾಯ ಹನ್ನೆರಡನೇ ವಚನವನ್ನು ನೋಡಿ ಗಮನಿಸಿರಿ ಪ್ರಿಯರೇ. ದೇವರನ್ನು ಸನ್ಮಾನಿಸಬೇಕು. ದೇವರನ್ನು ಸನ್ಮಾನಿಸಿದ ನಂತರ ನಿನ್ನ ತಂದೆ ತಾಯಿಗಳನ್ನು ಸನ್ಮಾನಿಸಬೇಕು. ಸನ್ಮಾನಿಸಿದರೆ ನಿನ್ನ ದೇವರಾದ ಯೆಹೋವನು ನಿನಗೆ ಅನುಗ್ರಹಿಸುವ ದೇಶದಲ್ಲಿ ನೀನು ಬಹುಕಾಲ ಇರುವೆ, ನೀನು ಬಹುಕಾಲ ಇರ್ತೀಯ. ಈ ದಿನಗಳಲ್ಲಿ ಕೂಡ ಎಷ್ಟೋ ಮಂದಿ ತಂದೆ ತಾಯಿಗಳಿಗೆ ಬೆಲೆ ಕೊಡದೆ, ತಂದೆ ತಾಯಿಗಳನ್ನು ಸನ್ಮಾನಿಸದೆ, ತಂದೆ ತಾಯಿಗಳನ್ನು ಒಳ್ಳೆ ರೀತಿಯಲ್ಲಿ ನೋಡಿಕೊಳ್ಳದೆ ಎಷ್ಟೋ ಮಂದಿ ಭೂಮಿಯ ಮೇಲೆ ಮಕ್ಕಳಿದ್ದಾರೆ. ಆ ಮಕ್ಕಳು ಪ್ರತಿಯೊಬ್ಬರು ತಿಳ್ಕೊಳ್ಬೇಕು, ನಿಮ್ಮ ತಂದೆ ತಾಯಿಗಳನ್ನು ಸನ್ಮಾನಿಸದೆ ಹೋದ್ರೆ ಸನ್ಮಾನಿಸದೆ ಹೋದ್ರೆ ನಿಮಗೆ ದುರ್ಗತಿ ಕಾದಿದೆ ಎನ್ನುವಂಥದ್ದು ಮಾತ್ರ ನೆನಪಲ್ಲಿಟ್ಕೋಬೇಕು. ಈ ಕಾನೂನು ಬಿಡ್ಬೋದು, ಈ ಸಮಾಜ ಬಿಡ್ಬೋದು, ತಂದೆ ತಾಯಿಗಳು ಮೌನವಾಗಿರ್ಬೋದು, ಆದರೆ ಸೃಷ್ಟಿ ಮಾಡಿರುವಂಥ ಸೃಷ್ಟಿಕರ್ತನು ಮಾತ್ರ ಸುಮ್ಮನಿರೋದಿಲ್ಲ. ಅದು ಮಾತ್ರ ನೆನಪಲ್ಲಿಟ್ಕೊಳ್ಳಿ. ಲೋಕದಲ್ಲಿ ನಡೀತಾ ಇದೆ ಅದೇ ಪ್ರಕಾರ ದೇವರ ಮಕ್ಕಳು ಎಂದು ಕರೆಯಲ್ಪಡುತ್ತಿರುವಂತಹ ಭಕ್ತರ ಮಧ್ಯದಲ್ಲಿ ಕೂಡ ನಡೀತಾ ಇರುತ್ತೆ. ದೇವರು ಹೇಳುವಂಥ ಮಾತು, ನಿನ್ನ ತಂದೆ ತಾಯಿಗಳನ್ನು ಸನ್ಮಾನಿಸಬೇಕು. ಸನ್ಮಾನಿಸಬೇಕು ಅಂದ್ರೆ ಏನ್ರಿ, ನನ್ನ ತಂದೆ ಕುಡಿತಾ ಇದ್ದಾನ್ರಿ, ಮತ್ತೆ ಹೇಗ್ರಿ ಸನ್ಮಾನಿಸ್ಲಿ? ನಿಮ್ಮ ತಂದೆ ಕುಡಿತಾ ಇದ್ದಾನ, ಆದರೂ ಕೂಡ ನೀನು ಸನ್ಮಾನಿಸ್ಬೇಕು. ಏನ್ರಿ ನಮ್ಮ ತಂದೆ ವ್ಯಭಿಚಾರಿ ರೀ, ಹೇಗ್ರಿ ಸನ್ಮಾನಿಸ್ಲಿ? ಆದರೂ ನೀನು ಸನ್ಮಾನಿ ಸನ್ಮಾನಿಸುವಂಥದ್ದು ನಿನ್ನ ಧರ್ಮ ಅದು. ನಿನ್ನ ತಂದೆ ತಾಯಿಗಳನ್ನು ಸನ್ಮಾನಿಸುವಂಥದ್ದು ನಿನ್ನ ಧರ್ಮ ಅದು. ನಿನ್ನ ತಂದೆ ಕುಡಿತಾ ಇದ್ದಾನ, ನಿನ್ನ ತಂದೆ ಒಬ್ಬ ವ್ಯಭಿಚಾರಿನ, ನಿನ್ನ ತಂದೆ ಒಬ್ಬ ಮೋಸಗಾರನ, ಆದರೂ ಪರವಾಗಿಲ್ಲ, ನಿನಗೆ ಕೊಟ್ಟಿರುವಂಥ ಧರ್ಮ ಏನು ಗೊತ್ತಾ? ನಿನ್ನ ತಂದೆ ತಾಯಿಗಳನ್ನು ಸನ್ಮಾನಿಸುವಂಥದ್ದು. ಸನ್ಮಾನಿಸಬೇಕು ಪ್ರತಿ ಒಬ್ಬರು ಕೂಡ. ಪ್ರೀತಿಸು. ಪ್ರೀತಿಸು ಅಂದ್ರೆ ಅರ್ಥ ಏನು? ನೀನು ಭಕ್ತನ, ನೀನು ನೀತಿವಂತನ. ಹಾಗಿದ್ರೆ ನಿನ್ನ ತಂದೆ ತಾಯಿಗಳನ್ನು ಕಾಪಾಡಿಕೊಳ್ಳಯ್ಯ. ನಿನ್ನ ತಂದೆ ತಾಯಿಗಳನ್ನು ಕಾಪಾಡಿಕೊಳ್ಳೋದಕ್ಕೆ ಪ್ರಯತ್ನ ಮಾಡು. ಪ್ರಯತ್ನ ಮಾಡಲ್ವಾ? ನಿನ್ನ ತಂದೆ ತಾಯಿಗಳನ್ನು ಕಾಪಾಡಿಕೊಳ್ಳಲ್ವಾ? ಅಪ್ಪ, ದೇವ್ರ ಬಗ್ಗೆ ತಿಳ್ಕೊಳ್ಳು ಅಪ್ಪ. ನೀನು ನೀನು ವಾಕ್ಯವನ್ನು ತಿಳ್ಕೊಂಡಿದೀಯಾ? ನೀನು ದೇವರನ್ನು ತಿಳ್ಕೊಂಡಿದೀಯಾ? ದೇವರ ಪ್ರೀತಿಯನ್ನು ಅರ್ಥ ಮಾಡ್ಕೊಂಡು ಅರ್ಥ ಮಾಡ್ಕೊಂಡ್ರೆ ನಿಮ್ಮ ತಂದೆ ತಾಯಿಗಳ ಕಾಲು ಬಿದ್ದಾದರೂ ನಿಮ್ಮ ತಂದೆ ತಾಯಿಗಳನ್ನು ಒಪ್ಪಿಸ್ಬೇಕು ಪ್ರಿಯರೇ. ಹೋಗಿ ನಿಮ್ಮ ತಂದೆ ತಾಯಿಗಳ ಕಾಲು ಬೀಳಿ, ಹೇಳಿದ್ದನ್ನು ಕೇಳಿ. ಕುಡಿತಾರ ಆದರೂ ಪರವಾಗಿಲ್ಲ, ನಿಮ್ಮ ತಂದೆ ತಾಯಿಗಳಿಗೆ ಒಳಪಟ್ಟು ನಿಮ್ಮ ತಂದೆ ತಾಯಿಗಳನ್ನು ಪ್ರೀತಿಸಿ ಅವರನ್ನ ಕಾಪಾಡಿಕೊಳ್ಬೇಕಯ್ಯ. ನೀವು ಕಾಪಾಡಿಕೊಳ್ಬೇಕು. ಇಲ್ಲದೆ ಹೋದ್ರೆ ಮೊದಲನೇದಾಗಿ ದೇವರು ಸಹಿಸೋದಿಲ್ಲ ರೀ. ನಿಮ್ಮ ತಂದೆ ತಾಯಿಗಳನ್ನೇ ಪ್ರೀತಿಸಿದವರು ನನ್ನನ್ನು ಪ್ರೀತಿಸ್ತೀರಾ? ಯಾರು ಹೇಳಿದ್ರು ನನ್ನನ್ನು ಪ್ರೀತಿ, ನನ್ನ ದೇವರನ್ನ ಪ್ರೀತಿಸ್ತೀರಾ? ತುಂಬ ಜನ ಹೇಳ್ತಾರೆ, ನಾವು ತಾಯಿ ಮಕ್ಕಳು, ತಾಯಿ ಮಕ್ಕಳು, ತಾಯಿ ಮಕ್ಕಳು ನಾವು ಅಂತ ಹೇಳಿ ತಂದೆ ತಾಯಿಗಳನ್ನು ಅವಮಾನ ಪಡಿಸ್ತಾ ಇದ್ದಾರೆ. ಪ್ರಿಯರಾದ ದೇವರ ಮಕ್ಕಳಿರ, ಅವಮಾನ ಪಡಿಸೋರು ಇಲ್ವಾ? ಹಾಂ, ಇದ್ದಾರೆ. ಪ್ರಪಂಚ ದೇಶದಲ್ಲಿ ಇದ್ದಾರೆ ಪ್ರಿಯರೇ ಅವಮಾನ ಪಡಿಸೋರು. ನಿನ್ನ ತಂದೆ ತಪ್ಪು ಮಾಡಿದ್ರೆ, ನಿನ್ನ ತಾಯಿ ತಪ್ಪು ಮಾಡಿದಾಗ, ಒಂದು ವೇಳೆ ನೀನು ನೋಡಿದಾಗ ನೀನು ಪ್ರೀತಿಯಿಂದ ಹೋಗಿ ಹೇಳು, ಹೋಗಿ ಹೇಳು. ಅವಮಾನ ಪಡಿಸೋದಲ್ಲ. ಅವಮಾನ ಪಡಿಸಿದಾಗ ನೀನು ಶಾಪಗ್ರಸ್ತನಾಗ್ತೀಯ. ಮೊದಲನೇದಾಗಿ ನೀನು ಭಕ್ತನ, ನೀನು ನೀತಿವಂತನ. ಹಾಗಿದ್ರೆ ಮೊದಲನೇದಾಗಿ ನಿನ್ನ ತಂದೆ ತಾಯಿಗಳನ್ನು ಕಾಪಾಡಿಕೊಳ್ಳೋದಕ್ಕೆ ನೀನು ಪ್ರಯತ್ನ ಮಾಡು ಅಯ್ಯ.